ಆದಂತಹ ರತ್ನಾಕರಂ ವಿಶ್ವನಾಥರಾಜು ರವರಂತಹ ಪರಮಗುರು ಚರಣ ಸನ್ನಿಧಿಯಲ್ಲಿ ಈ ದಿನದ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸೋದರಿ ಪಾರ್ವತಮ್ಮನವರು ಹಾಗೂ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಇಲ್ಲಿ ಸಮಾವೇಶಗೊಂಡಿರುವಂತಹ ಸಹೋದರ ಸಹೋದರಿಯಲ್ಲ ಎಲ್ಲರಿಗೂ ನಮಸ್ಕರಿಸುತ್ತಾ, ಇದೊಂದು ಸಂಕ್ಷಿಪ್ತ ಸಾರಾಂಶ ಪರಮಗುರು ಚರಣ ಸನ್ನಿಧಿಯಲ್ಲಿ ತಮ್ಮ ಮುಂದೆ ಒಂದು ಸಂಕ್ಷಿಪ್ತ ವಿವರಣೆ ಅಷ್ಟೇ, ಹೆಚ್ಚು ಸಮಯ ಇಲ್ಲ. ಒಟ್ಟು 4 ಭಾಗಗಳಲ್ಲಿ ಪ್ರಧಾನ ಅಂಶಗಳು: ಮೊದಲನೆಯದು ವಿವೇಕ, ಎರಡನೆಯದು ವೈರಾಗ್ಯ ಅಥವಾ ಆಶಾರಹಿತ ಜೀವನ, ಮೂರನೆಯದು ಸದಾಚಾರ, ನಾಲ್ಕನೆಯದು ಪ್ರೇಮ. ಇವುಗಳಲ್ಲಿ ಮೊದಲನೆಯ ಭಾಗದಲ್ಲಿ ಉಪಭಾಗಗಳು, ಉಪವಿಭಾಗಗಳು, ಸರಿಯಾದ ಮತ್ತು ಸರಿಯಲ್ಲದ ಉದ್ದೇಶಗಳು. ನಮ್ಮ ಉದ್ದೇಶಗಳಲ್ಲಿ ಸರಿಯಾದ ಉದ್ದೇಶ ಅಥವಾ ಸರಿಯಲ್ಲದ ಉದ್ದೇಶ. ಎರಡನೆಯದು ದೇಹಗಳ ಜೀವಿತ, ನಮ್ಮ ಶರೀರ ಮತ್ತು ನಮ್ಮ ಜೀವನ ಯಾವ ರೀತಿ ಅನ್ನೋದು. ಸರಿ ಹಾಗೂ ತಪ್ಪು ನಡತೆ, ಕಾಂಡಕ್ಟ್, ನಾವು ನಡೆದುಕೊಳ್ಳುವಂಥ ರೀತಿ ಸರಿಯಾದದ್ದು ಮತ್ತು ಸರಿಯಲ್ಲದ್ದು. ಎಂದೆಂದಿಗೂ ಸತ್ಯವಂತನಾಗಿರುವಿಕೆ, ಆ ಸತ್ಯ ಮಾರ್ಗವನ್ನು ಬಿಟ್ಟು ಅನ್ಯ ಮಾರ್ಗಕ್ಕೆ ನಾವು ತೆರಳಬಾರದು. ಆ ಸತ್ಯ ಮಾರ್ಗದಲ್ಲಿ ಸದಾ ನಡೀಲಿಕ್ಕೆ ನಮ್ಮ ಪ್ರಯತ್ನ ಇರಬೇಕು. ನಿಸ್ವಾರ್ಥ ಹಾಗೂ ದಿವ್ಯ ಜೀವನ, ಇದಕ್ಕೆ ನಿಸ್ವಾರ್ಥವಾದಂಥ ದಿವ್ಯ ಜೀವನವನ್ನು ನಾವು ನಡೆಸಬೇಕಾಗ್ತದೆ. ಎರಡನೇ ಭಾಗದಲ್ಲಿ ಉಪವಿಭಾಗಗಳು ಯಾವುದಂದರೆ ಆಸೆಯ ನಿರ್ಮೂಲನೆ. ಆಸೆಯನ್ನು ನಿರ್ಮೂಲನೆ ಮಾಡೋದು ಭಾಳ ಕಷ್ಟ, ಆದರೂ ಪ್ರಯತ್ನ ಮಾಡಲೇಬೇಕಾಗ್ತದೆ. ಏಕೆಂದರೆ ಪರಮಗುರು ಚರಣ ಸನ್ನಿಧಿಯಲ್ಲಿ ಇದನ್ನು ಸೇರಿಸಿರೋದ್ರಿಂದ ಆಸೆಯ ನಿರ್ಮೂಲನೆ ಆಗಲೇಬೇಕಾಗಿದೆ. ಒಂದು ಒಳ್ಳೆಯ ಆಸೆ ಇರಬೇಕು. ಆಸೆ ನಿರ್ಮೂಲನೆ ಅಂತ ಮೊದಲು ಹೇಳಿದ್ದು. ಈಗ ಒಂದು ಒಳ್ಳೆಯ ಆಸೆ ಏನು? ಒಳ್ಳೆಯದಾಗಬೇಕು, do good, be good ಅಷ್ಟೇ. ನಾವು ಒಳ್ಳೆಯವರಾಗಬೇಕು ಮತ್ತು ಒಳ್ಳೆಯ ಕೆಲಸ ಮಾಡಬೇಕು ಅಷ್ಟೇ. ಅದು ಆಸೆ, ಒಳ್ಳೆಯ ಆಸೆ. ಆ ಯೋಗ ಸಿದ್ಧಿಗಳು, ಆ ಯೋಗವನ್ನು ಪಡಿಬೇಕಾದರೆ ಸಿದ್ಧಿಗಳು, ಪ್ರಯತ್ನಗಳು ಬಹಳ ಮುಖ್ಯ. ಅದು ಹಾಗೆ ಸುಲಭದಲ್ಲಿ ಬರುವಂಥದ್ದಲ್ಲ. ಸಣ್ಣ ಪುಟ್ಟ ಆಸೆಗಳು ಇರ್ತವೆ, ಆದರೆ ಮುಖ್ಯವಾದದ್ದಂಥದ್ದು do good, be good.
ನಿನ್ನ ಕೆಲಸವೆಷ್ಟೋ ಅಷ್ಟನ್ನೇ ನೋಡಿಕೊಳ್ಳುವುದು ಅಂತ. ಹೌದು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೆಲಸಗಳು, ತಮಗೆ ವಹಿಸಿರುವಂಥ ಕೆಲಸ, ಅದನ್ನು ರೆಡ್ಡಪ್ಪಾಚಾರ್ಯ ಮೇಷ್ಟ್ರು ಹೇಳಿದಂಗೆ ಸಣ್ಣ ಕೆಲಸನೋ ದೊಡ್ಡ ಕೆಲಸನೋ ಅದನ್ನು ಸ್ವಚ್ಛವಾಗಿ, ಕಾಂಪ್ಯಾಕ್ಟ್, ಚೊಕ್ಕವಾಗಿ ಮಾಡುವಂಥದ್ದು. ಮೂರನೇ ಭಾಗದಲ್ಲಿ ಇರುವಂಥ ಉಪವಿಭಾಗಗಳು ಮನಸ್ಸಿನ ಸ್ವಾಧೀನ. ಆ ಮನಸ್ಸಿನ ಚಂಚಲತೆ ಯಾವಾಗಲೂ ಇದ್ದದ್ದೇ, ಅದನ್ನು ನಾವು ಸ್ವಾಧೀನಕ್ಕೆ ಪಡೀಬೇಕಾದಂತಹ ಪ್ರಯತ್ನ ಬಹಳ ಮುಖ್ಯ. ಕ್ರಿಯೆಯ ಸ್ವಾಧೀನ, ಮನಸ್ಸಿನ ಸ್ವಾಧೀನ ಆದ ನಂತರ ಮಾಡುವಂಥ ಕೆಲಸ ನಮ್ಮ ಸ್ವಾಧೀನದಲ್ಲಿ, ಅಂದರೆ ಅದನ್ನು ನಾವು ಯಶಸ್ವಿಯಾಗಿ ಮಾಡಬೇಕಾಗಿರುವಂಥದ್ದು, ಅದು ನಮ್ಮ ಸ್ವಾಧೀನದಲ್ಲಿ ಇರಬೇಕಾದಂಥದ್ದು. ಇದು ಬಹಳ ಕಷ್ಟದ ಕೆಲಸ. ಅದಕ್ಕೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಆ ತಾಳ್ಮೆ ಇಟ್ಟುಕೊಂಡು ಪ್ರತಿಯೊಂದು ಕೆಲಸವನ್ನು ನಾವು ಹರ್ಷಚಿತ್ತ, ಅಂದರೆ ಮನಸ್ಸು, ಅದನ್ನು ಮನಸ್ಸಿಟ್ಟು ಸಂತೋಷದ ರೀತಿಯಲ್ಲಿ ಆ ಕೆಲಸನ ಮಾಡಬೇಕು. ಈ ಕಷ್ಟಪಟ್ಟು ಕೆಲಸ ಮಾಡೋದು, ಇಷ್ಟಪಟ್ಟು ಕೆಲಸ ಮಾಡೋದು ಅಂತ ಹೇಳ್ತೇವೆ. ಇಷ್ಟಪಟ್ಟು ಕೆಲಸ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡೋದಲ್ಲ. ಅದಕ್ಕೆ ಏಕಮುಖ ದೃಷ್ಟಿ ಅಂತ ನಾವು ಏನು ಹೇಳ್ತೀವಿ, ಕಾನ್ಸಂಟ್ರೇಷನ್, ಅಟೆನ್ಷನ್, ಅದರಲ್ಲೇ ಲೀನವಾಗಬೇಕಾಗಿದೆ. ಆ ಕೆಲಸಕ್ಕೆ ನಾವು ಅಂಕಿತರಾಗಬೇಕು, ಅಂಕಿತವಾಗಬೇಕು ನಮ್ಮ ಕೆಲಸ. ಅದು ಏಕಮುಖ ದೃಷ್ಟಿ. ಶ್ರದ್ಧೆ, ಅದಕ್ಕೆ ಶ್ರದ್ಧೆ ಅಂದರೆ ಶ್ರದ್ಧಾವಾನ್ ಲಭ್ಯತೆ ಜ್ಞಾನಂ ಅಂತ ನಾವು ಕೇಳಿದ್ದೀವಿ. ಶ್ರದ್ಧೆ ಇದ್ದಾಗ ಜ್ಞಾನ ಲಭಿಸುತ್ತದೆ, ಶ್ರದ್ಧೆ ಇಲ್ಲದಿದ್ದಾಗ ಅದು ಲಭಿಸುವುದು ದುಸ್ಸಾಧ್ಯ. ನಾಲ್ಕನೇ ಅಧ್ಯಾಯದಲ್ಲಿ, ನಾಲ್ಕನೇ ಭಾಗದಲ್ಲಿ ಬಂಧ ವಿಮೋಚನೆ, ನಿರ್ವಾಣ ಹಾಗೂ ಮೋಕ್ಷ. ಬಂಧ ವಿಮೋಚನೆ ಅಂದರೆ ನಾವು ಸಂಸಾರದ ಬಂಧನದಲ್ಲಿ ಸಿಲುಕಿದ್ದೇವೆ, ಇಲ್ಲಿಂದ ನಿರ್ವಾಣ ಹೊಂದಿ ಮೋಕ್ಷ ಪಡಿಬೇಕಾಗಿದೆ. ಅದು ಹೇಳಿದಷ್ಟು ಸುಲಭ ಅಲ್ಲ. ದೈನಂದಿನ ಜೀವನದಲ್ಲಿ ನಮ್ಮ ಪ್ರೇಮಮಯವಾದಂಥ ಕರ್ತವ್ಯವನ್ನು ನಾವು ಮಾಡಲೇಬೇಕಾಗಿರುತ್ತದೆ. ಅದಕ್ಕೆ ಆ ಸ್ಥಳದಲ್ಲಿ ನಾವು ಗೊಡ್ಡು ಹರಟೆ ಹೊಡೆಯೋದು, ಪರರ ಪೀಡನೆ ಮಾಡೋದು, ಪರ ನಿಂದನೆ ಮಾಡೋದು, ಮೂಢನಂಬಿಕೆಗಳನ್ನು ಇಟ್ಟುಕೊಳ್ಳೋದು, ಇದು ಪ್ರಯೋಜನಕ್ಕೆ ಬರುವುದಿಲ್ಲ. ನಾವು ಯಾವಾಗಲೂ ಸದಾ ಸೇವೆಯಲ್ಲಿ ನಿರತರಾಗಬೇಕಾಗಿರುತ್ತದೆ. ನಮ್ಮ ತಿಳುವಳಿಕೆಯನ್ನು ಸರಿಯಾದ ಮಾರ್ಗದಲ್ಲಿ ಮತ್ತು ಸಮಂಜಸವಾಗಿ ಸಂದರ್ಭಕ್ಕೆ ಅನುಸಾರವಾಗಿ ಉಪಯೋಗಿಸಿಕೊಳ್ಳಬೇಕಾಗುತ್ತದೆ. ತಿಳುವಳಿಕೆ ಪಡೆಯುವುದೇ ಮೊದಲನೆಯ ಹೆಜ್ಜೆ. ಅದಕ್ಕೆ ಕಠಿಣ ಶ್ರಮ ಅತಿ ಮುಖ್ಯ. ಮೂಲ ಗ್ರಂಥಕರ್ತರಾದಂತಹ ಡಾಕ್ಟರ್ ಆನಿ ಬೆಸೆಂಟ್ ಮತ್ತು ಯೋಗಿ ಲೆಡ್ಬೆಟರ್ ಅವರು ನೀಡಿದ ಉಪನ್ಯಾಸವನ್ನು ಈ ದಿನ ಪುನರ್ಮನನ ಅಂದರೆ ರಿಫ್ರೆಷರ್ಸ್ ಕೋರ್ಸ್ ಅಂತ. ಇದು ಅವರು ಹೇಳಿರುವಂಥದ್ದು, ಅವರು ಉಪನ್ಯಾಸ ನೀಡಿರೋದನ್ನು ನಾವು ರಿಫ್ರೆಶ್ ಪುನರ್ಮನನ ಮಾಡುತ್ತಿದ್ದೇವೆ. ಪ್ರಾಪಂಚಿಕ ಆಸೆಗಳು ನಶ್ವರ, ಅವುಗಳು ದುಃಖಕ್ಕೆ ಕಾರಣಗಳು. ಆದರೆ ಆಸೆಯನ್ನು ತೊರೆಯುವುದು ಸುಲಭದ್ದಲ್ಲ. ಹೇಳುವುದು ಸುಲಭ, ಮಾಡುವುದು ಕಷ್ಟ. ಆಸೆಯನ್ನು ಬಿಡುವುದು ಕಷ್ಟ. ಬಾಹ್ಯ ಪ್ರದರ್ಶನದಿಂದ ಇದು ಸಾಧ್ಯವಿಲ್ಲ. ಅಂತರಂಗದಲ್ಲಿ ಅವಿರತ ಪ್ರಯತ್ನ ಬಹಳ ಮುಖ್ಯ. ಅನಿತ್ಯವಾದ ಆಕರ್ಷಣೆಯನ್ನು ತೊರೆದು ನಿತ್ಯ ನಿರಂತರ ಸತ್ಯ ಮಾರ್ಗವನ್ನು ಅನುಸರಿಸಬೇಕಾಗಿರುತ್ತದೆ. ಸತ್ಯದ ಬೆಳಕು ಒಂದು ಸಣ್ಣ ದೀಪದಿಂದ ಉಂಟಾಗುತ್ತದೆ. ಒಂದು ಉಗುರಿನಷ್ಟು ದೀಪ ಬೆಟ್ಟದಷ್ಟು ಬೆಳಕನ್ನು ಕೊಡುತ್ತದೆ. ಕತ್ತಲೆಯನ್ನು ದೂಷಣೆ ಮಾಡಿದರೆ ಪ್ರಯೋಜನವಿರುವುದಿಲ್ಲ. ತಿಳುವಳಿಕೆಗೆ ಪಡೆಯಲು ದೀಪವನ್ನು ಹಚ್ಚಬೇಕು. Do not blame the darkness, ignite a lamp. ಸನ್ಮಾರ್ಗದಲ್ಲಿ ನಡೆಯಬೇಕು. ನಾವು ಯಾರನ್ನೂ ದೂಷಿಸದೆ, ಯಾರನ್ನೂ ದ್ವೇಷಿಸದೆ, ಎಲ್ಲರೊಂದಿಗೂ ಪ್ರೀತಿ ಪ್ರೇಮ ಭಾವನೆಯಿಂದ ನಡೆದುಕೊಳ್ಳಬೇಕು. ಅದಕ್ಕೆ ಸದ್ಭಾವನೆ ಇರಬೇಕು. ಭಾವನೆಯಲ್ಲಿ ಶುದ್ಧವಿರದ ಬಾಳು ಮಾತಿನಿಂದ ಸಿಕ್ಕದು ಎಂದು Da Ra Bendre ಕವಿಗಳು ಹೇಳಿದ್ದಾರೆ. ನಮ್ಮ ಬದುಕಿನ ಉದ್ದೇಶ ಏನು ಎಂಬುದನ್ನು ತಿಳಿದುಕೊಳ್ಳಬೇಕು. ಈ ಶರೀರ ನಶ್ವರ. ನಾವು ಬದುಕಿರುವುದರೊಳಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಇಲ್ಲಿ ಬಿಟ್ಟು ಹೋಗಬೇಕಾಗಿದೆ. ನಾವು ಬದುಕಿದ್ದಕ್ಕೆ ಏನಾದರೂ ಒಂದು ಗುರುತು ಈ ಪ್ರಪಂಚದಲ್ಲಿ ನಾವು ಬಿಟ್ಟು ಹೋಗಬೇಕಾಗಿರ್ತದೆ. ಅದಕ್ಕೆ ನಮ್ಮ ನಡತೆ ಹೇಗಿರಬೇಕೆಂದು ಯೋಚಿಸಿರಿ. ಎಂದೆಂದಿಗೂ ಸತ್ಯ ಮಾರ್ಗದಲ್ಲಿಯೇ ನಡೆಯಬೇಕು. ನಮ್ಮ ಜೀವನ ನಿಸ್ವಾರ್ಥವಾಗಿರಬೇಕು. ಅದುವೇ ದಿವ್ಯ ಜೀವನ. ಇದನ್ನು selfless life, a divine life. A theosophist does not live for himself. RVR ಗುರುಗಳು ಯಾವಾಗಲೂ ಹೇಳ್ತಾ ಇದ್ದಂಥದ್ದು, ಒಬ್ಬ ಥಿಯಾಸಫಿಸ್ಟು ತನಗಾಗಿ ಬದುಕುವುದಿಲ್ಲ, ಇತರರಿಗಾಗಿ ಬದುಕುವಂಥದ್ದು. ಅದಕ್ಕೆ ಆಸೆಗಳನ್ನು ತೊರೆಯಬೇಕು. ಅದು ಅಷ್ಟು ಸುಲಭದ ಮಾತಲ್ಲ. ಆದರೆ ಒಂದು ಒಳ್ಳೆಯ ಆಸೆ ಇರಬೇಕು. ಅದೇನೆಂದರೆ, ಈಗಾಗಲೇ ಹೇಳಿದಂತೆ ಒಳ್ಳೆಯವನಾಗಿರುವುದು, ಒಳ್ಳೆಯದನ್ನು ಮಾಡುವುದು. Be good, do good. ಆಗ ಯೋಗ ಸಿದ್ಧಿಯಾಗುತ್ತದೆ. ತನ್ನ ಕೆಲಸವನ್ನು ಸಮರ್ಪಕವಾಗಿ ಮತ್ತು ಸಮಂಜಸವಾಗಿ ಮಾಡಿದರೆ ಸಾಕು. ಇತರರ ಕೆಲಸಗಳಲ್ಲಿ ನಾವು ತಲೆ ಹಾಕಬಾರದು.
ನಾವು ಇತರರ ಕೆಲಸಗಳಲ್ಲಿ ಮೂಗು ತೂರಿಸುವುದೇ ಹೆಚ್ಚು, ಅದರ ಅವಶ್ಯಕತೆ ಇರುವುದಿಲ್ಲ. ಅವರವ್ರ ಕೆಲಸ ಅವರು ಮಾಡಲಿಕ್ಕೆ ನಾವು ಬಿಡಲೇಬೇಕಾಗ್ತದೆ. ನಮ್ಮ ಕೆಲಸ ನಾವು ಮಾಡಿದಾಗ ನಮ್ಮ ಮನಸ್ಸು ನಮ್ಮ ಸ್ವಾಧೀನದಲ್ಲಿ ಇರುತ್ತದೆ. ಇತರರ ಕೆಲಸಗಳಲ್ಲಿ ನಾವು ಮೂಗು ತೂರಿಸಿದಾಗ ನಮ್ಮ ಮನಸ್ಸು ನಮ್ಮ ಸ್ವಾಧೀನದಲ್ಲಿ ಇರುವುದಿಲ್ಲ. ನಾವು ಮಾಡುವ ಕೆಲಸಗಳು ನಮ್ಮ ಸ್ವಾಧೀನದಲ್ಲಿ ಯಶಸ್ವಿಯಾಗುತ್ತವೆ. ಅದಕ್ಕೆ ಅಪರಿಮಿತವಾದಂತಹ ತಾಳ್ಮೆ ಬೇಕು, ಇನ್ಫಿನಿಟ್ ಪೇಷನ್ಸ್ ಅಂತ ಹೇಳ್ತೀವಿ. ಆಗ ನಿರ್ಮಲವಾದ ಶುದ್ಧವಾದ ಮನಸ್ಸು, ಹರ್ಷಚಿತ್ತ ಅಂದರೆ ಡಿಲೈಟೆಡ್ ಮೈಂಡ್ ಚಾಲ್ತಿಯಲ್ಲಿ ಇರುತ್ತದೆ. ಹಾಗಿದ್ದಾಗಲೇ ಏಕಮುಖ ದೃಷ್ಟಿ ಮತ್ತು ಶ್ರದ್ಧೆ ಉಂಟಾಗುತ್ತದೆ. ಅಂದರೆ ಇಲ್ಲಿ ಕಾನ್ಸಂಟ್ರೇಷನ್ ಆ್ಯಂಡ್ ಅಟೆನ್ಷನ್ ಅಂತ ಏನು ಹೇಳ್ತೀವಿ, ಅದು ಬಂಧನದಿಂದ ಬಿಡುಗಡೆಯಾಗಿ ನಿರ್ವಾಣ ಹೊಂದಿ ಮೋಕ್ಷ ಪಡೆಯಲು ಸೂಕ್ಷ್ಮ ಸಂಗತಿಗಳನ್ನು ಕೂಲಂಕುಷವಾಗಿ ವಿಮರ್ಶೆ ಮಾಡಬೇಕಾಗಿರುತ್ತದೆ. ಎಲ್ಲರೊಂದಿಗೂ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ದೈನಂದಿನ ಜೀವನದಲ್ಲಿ ನಮ್ಮ ನಡತೆ ಸನ್ಮಾರ್ಗಕ್ಕೆ, ಆಧ್ಯಾತ್ಮಿಕ ಮಾರ್ಗಕ್ಕೆ ಪರಿವರ್ತನೆಯಾಗಬೇಕಾಗಿರುತ್ತದೆ. ಇದನ್ನು ಇಂಗ್ಲೀಷ್ನಲ್ಲಿ ಮೆಟನೋಯಿಯಾ ಅಂತ ಕರೀತಾರೆ. ಗೊಡ್ಡು ಹರಟೆ, ಪರಪೀಡನೆ, ಮೂಢನಂಬಿಕೆ ಇಂಥವುಗಳನ್ನು ವರ್ಜಿಸಬೇಕು. ಅಜ್ಞಾನವು ವಿಜ್ಞಾನದ ಕಡೆಗೆ ಪ್ರಯಾಣಿಸುವ ಅವಕಾಶವಿರುತ್ತದೆ, ಆದರೆ ಮೌಢ್ಯವು ಪತನದ ಕಡೆಗೆ ದಾರಿ ತೋರಿಸುತ್ತದೆ ಎಂದು ಗುರುದೇವರು ರವೀಂದ್ರನಾಥ ಟ್ಯಾಗೂರ್ ಹೇಳಿದ್ದಾರೆ. ಅಂದರೆ ಅವನತಿಯ ಮಾರ್ಗಕ್ಕೆ ನಾವು ಇಳಿಯಬಾರದು, ಸನ್ಮಾರ್ಗ ಊರ್ಧ್ವಮುಖವಾಗಿ ನಾವು ಬೆಳೀಬೇಕಂತೇಳಿ ಅದರ ಅರ್ಥ. ಇದಕ್ಕೆಲ್ಲನೂ ಸುಲಭ ಮಾರ್ಗ, ಸಿದ್ಧ ಸೂತ್ರ ಯಾವುದೂ ಇಲ್ಲ. No shortcut method for success ಅಂತೇಳಿ. ಮೇಲ್ಕಂಡ ಅಂಶಗಳ ಆಧಾರದಲ್ಲಿ ಪರಿಶ್ರಮದಿಂದ ಕರ್ತವ್ಯ ನಿರ್ವಹಿಸಬೇಕು. ಯಾವುದೇ ಸುಲಭ ಹಾಗೂ ಹತ್ತಿರದ ಮಾರ್ಗದಿಂದ ನಿರ್ವಾಣ ಹೊಂದಲು ಸಾಧ್ಯವಿಲ್ಲ. ಮೋಕ್ಷಕ್ಕೆ ಎರಡು ಅಕ್ಷರವೇ ಸಾಕು, ಸರ್ವಜ್ಞ ಎಂದು ಸರ್ವಜ್ಞ ಹೇಳಿರುವುದು ಬಹಳ ಮುಖ್ಯ. ಎರಡೇ ಅಕ್ಷರ ಮೋಕ್ಷಕ್ಕೆ, ಆದರೆ ಆ ಮೋಕ್ಷ ಅಷ್ಟು ಸುಲಭ ಅಲ್ಲ. ಎರಡು ಅಕ್ಷರ ಹೇಳಿದಷ್ಟು ಸುಲಭ ಮೋಕ್ಷ ಸಿಕ್ಕಿಬಿಡುವುದಿಲ್ಲ. ಇದಕ್ಕೆ ಸಿದ್ಧರಾಗಬೇಕಾಗಿದೆ ನಾವು. ಅದು ನಿಸ್ವಾರ್ಥ ಸೇವೆಯಾಗಬೇಕು, ತ್ಯಾಗಮಯವಾಗಿರಬೇಕು. Selfless service and sacrifice for the mankind. ಇದು ಮಾನವ ಕುಲದ ಒಳಿತಿಗಾಗಿ ನಾವು ಮಾಡುವಂಥ ಒಂದು ಪ್ರಯತ್ನ. ತಮ್ಮೆಲ್ಲರಿಗೂ ನಮಸ್ಕಾರ. ಈ ಅವಕಾಶ ಕೊಟ್ಟಿದ್ದಕ್ಕೆ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ನಮ್ಮ ನಮಸ್ಕಾರಗಳು.